ಬ್ಲ್ಯಾಕ್ ಬಾಕ್ಸ್ ಅನ್ನೋದು ಪ್ಲೇನ್ನ ಈ ಭಾಗದಲ್ಲಿರುತ್ತೆ. plaincrash ಆಗ್ತಿದ್ದಂಗೆ ಏವಿಯೇಷನ್ ಇನ್ವೆಸ್ಟಿಗೇಟರ್ ಮೊದಲು ಈ ಬಾಕ್ಸ್ನ ಹುಡುಕ್ತಾರೆ. ಈ ಬ್ಲ್ಯಾಕ್ ಬಾಕ್ಸ್ ಇಂದ ಗೊತ್ತಾಗುತ್ತೆ ಪ್ಲೇನ್ ಆಕ್ಚುಯಲ್ ಆಗಿ ಹ್ಯೂಮನ್ ಎರರ್ ಇಂದ ಕ್ರ್ಯಾಶ್ ಆಯ್ತಾ ಅಥವಾ ಟೆಕ್ನಿಕಲ್ ಎರರ್ ಇಂದ ಕ್ರ್ಯಾಶ್ ಆಯ್ತಾ ಅಂತ. ಬ್ಲ್ಯಾಕ್ ಬಾಕ್ಸ್ ನಲ್ಲಿ ಎರಡು ಇಂಪಾರ್ಟೆಂಟ್ ಪಾರ್ಟ್ಸ್ ಇರುತ್ತೆ, ಎಫ್ ಡಿ ಆರ್, ಇನ್ನೊಂದು C V R. F D R ಅಂದ್ರೆ flight data recorder, C V R ಅಂದ್ರೆ cockpit voice recorder. F D R flight ನ ಹೈಟ್, ಸ್ಪೀಡ್, ಆಲ್ಟಿಟ್ಯೂಡ್ ಈ ಎಲ್ಲದರ ಡಾಟಾ ರೆಕಾರ್ಡ್ ಮಾಡಿದ್ರೆ, ಸಿ we are ಕಾಕ್ಪಿಟ್ನಲ್ಲಿದ್ದಂಥ ಪೈಲಟ್ ಮತ್ತೆ ಕೋ ಪೈಲಟ್ ಮತ್ತೆ ಅಲಾರಾಮ್ಸ್ಗಳ ವಾಯ್ಸ್ನ ರೆಕಾರ್ಡ್ ಮಾಡುತ್ತೆ. plaincrash ಆದಾಗ ಎಷ್ಟೇ ದೊಡ್ಡ ಬೆಂಕಿ ಅನಾಹುತ ಆಗಲಿ, ನೀರನ್ನ ಎಷ್ಟೇ ಆಳದಲ್ಲಿ ಈ ಬಾಕ್ಸ್ ಹೋದ್ರೂ ಕೂಡ ಇದಕ್ಕೆ ಏನು ಆಗದೆ ಇರುವ ಹಾಗೆ ಡಿಸೈನ್ ಮಾಡಿದ್ದಾರೆ. ಸದ್ಯಕ್ಕೆ ಬ್ಲ್ಯಾಕ್ ಬಾಕ್ಸ್ನ ಹುಡುಕಲಾಗ್ತಿದೆ. ಸಾವಿನ ಸಂಖ್ಯೆ ಇನ್ನೂರ ಅರವತ್ತಕ್ಕೂ ಹೆಚ್ಚು ಅಂತ ಹೇಳಲಾಗ್ತಿದೆ. ಭಾರತದಲ್ಲಿರುವ ಎಲ್ಲಾ ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ಡ್ರೀಮ್ ಲೈನರ್ಗಳ ಮರುಪರಿಶೀಲನೆಗೆ ಸರ್ಕಾರ ಒತ್ತಾಯಿಸಿದೆ. ಈ ಒಂದು ಘಟನೆ ಇಂಡಿಯನ್ ಏವಿಯೇಷನ್ ಮೇಲೆ ಎಷ್ಟು ದೊಡ್ಡ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.